Hi friends, K S R T ಸಿಯ ಹಾಸನ ಟ್ರ್ಯಾಕ್ ಟೆಸ್ಟ್ ಆಲ್ಮೋಸ್ಟ್ ಮುಗಿಯುತ್ತಾ ಬಂತು. ಸೊ ಎಂಟನೇ ತಾರೀಕುವರೆಗೆ ಲಾಸ್ಟ್ ಒಂದು ಲಿಸ್ಟ್ ಹಾಕಿದ್ದಾರೆ. ಅದಾದ ನಂತರ ಯಾರ ಒಂದು ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಅವರು ಒಂದು ಇನ್ನೊಂದು ಲಿಸ್ಟ್ ಬಿಡಬಹುದು. ಅದಾದ ನಂತರ ಜೂನ್ ಒಂದು ಸೆಕೆಂಡ್ ಅಥವಾ ಲಾಸ್ಟ್ ವೀಕಿನಲ್ಲಿ ನಿಮ್ಮ ಒಂದು ಕಟ್ ಆಫ್ ಬರುವ ಸಾಧ್ಯತೆ ಕೂಡ ಇದೆ. ಸೊ ತುಂಬ ಜನರು ನನಗೆ ಕಮೆಂಟ್ ಮಾಡಿ ಕೇಳುತ್ತಾ ಇದ್ದೀರಿ, ಇಲ್ಲಿಯವರೆಗೆ ಹುಮ್ನಾಬಾದ್ ಮತ್ತು ಹಾಸನ ಸೇರಿಸಿ ನಲವತ್ತರ ಮೇಲೆ, ನಲವತ್ತೈದರ ಮೇಲೆ, ನಲವತ್ತ ಏಳರ ಮೇಲೆ ಎಷ್ಟು ಅಭ್ಯರ್ಥಿಗಳು ಸ್ಕೋರ್ ಮಾಡಿದ್ದಾರೆ ಮಾಹಿತಿ ಕೊಡಿ ಅಂತ. ಸೊ ನಾನು ಎಲ್ಲ ಒಂದು ಕ್ಯಾಲ್ಕುಲೇಟ್ ಮಾಡಿ ಎಷ್ಟು ಅಭ್ಯರ್ಥಿಗಳು ಹಾಸನ ಮತ್ತು ಹುಮ್ನಾಬಾದ್ ಸೇರಿಸಿ ನಲವತ್ತು, ನಲವತ್ತೈದು ಮತ್ತು ನಲವತ್ತ ಏಳರ ಮೇಲೆ ಸ್ಕೋರ್ ಮಾಡಿದ್ದಾರೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಮೊದಲನೇದಾಗಿ ನಾವು ಈಗ ಇಪ್ಪತ್ತೈದನೇ ತಾರೀಕಿನ ಸ್ಕೋರ್ ನೋಡುವ. ಆಮೇಲೆ ನಾನು ಎಲ್ಲ ಟೋಟಲ್ ನಿಮಗೆ ಸ್ಕೋರ್ನ ಮಾಹಿತಿಯ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ನಲವತ್ತರ ಮೇಲೆ ನೋಡುವ ಯಾವ ರೀತಿ ಇಪ್ಪತ್ತೈದನೇ ತಾರೀಕಿಗೆ ಸ್ಕೋರ್ ಮಾಡಿದ್ದಾರೆ ಅಂತ. ನಲವತ್ತ್ಮೂರು, ನಲವತ್ತೊಂದೂವರೆ, ನಲವತ್ತ ಎಂಟು, ನಲವತ್ತೇಳುವರೆ, ನಲವತ್ತೆಂಟು, ನಲವತ್ತ್ನಾಲ್ಕೂವರೆ, ನಲವತ್ತೊಂದೂವರೆ, ನಲವತ್ತೊಂದು, ನಲವತ್ತ ನಾಲ್ಕು, ನಲವತ್ತಾರು, ನಲವತ್ತೈದು, ನಲವತ್ತೊಂದು, ನಲವತ್ತ್ನಾಲ್ಕು, ನಲವತ್ತೆರಡೂವರೆ, ನಲವತ್ತೂವರೆ, ನಲವತ್ತೆರಡು, ನಲವತ್ತೊಂದೂವರೆ, ನಲವತ್ತೊಂದೂವರೆ, ನಲವತ್ತ್ನಾಲ್ಕು, ನಲವತ್ತೈದು, ನಲವತ್ತೊಂಬತ್ತು, ನಲವತ್ತ್ಮೂರು, ನಲವತ್ತಾರು, ನಲವತ್ತ ಮೂರು, ನಲವತ್ತೆರಡು, ನಲವತ್ತ್ನಾಲ್ಕು, ನಲವತ್ತ್ಮೂರುವರೆ, ನಲವತ್ತ್ಮೂರು, ನಲವತ್ತ ನಾಲ್ಕು, ನಲವತ್ತು, ನಲವತ್ತ್ನಾಲ್ಕೂವರೆ, ನಲವತ್ತೂವರೆ, ನಲವತ್ತ್ನಾಲ್ಕೂವರೆ, ನಲವತ್ತ ಎರಡು, ನಲವತ್ತೈದೂವರೆ, ನಲವತ್ತೆಂಟು, ನಲವತ್ತಾರು, ನಲವತ್ತ ಎಂಟು, ನಲವತ್ತು, ನಲವತ್ತು, ನಲವತ್ತೂವರೆ, ನಲವತ್ತೈದೂವರೆ, ನಲವತ್ತೈದೂವರೆ, ನಲವತ್ತ ಒಂದು, ನಲವತ್ತ ಒಂದು. ಫ್ರೆಂಡ್ಸ್ ನೋಡಿ, ಈ ರೀತಿಯಾಗಿ ಸ್ಕೋರ್ ಬಂದಿದೆ. ನಲವತ್ತ ಐದರ ಮೇಲೆ ಕಡಿಮೆ ಸ್ಕೋರ್ ಬಂದಿದೆ. ಸೊ ಇಪ್ಪತ್ತಾರನೇ ತಾರೀಕಿನ ಒಂದು ಸ್ಕೋರ್ ನೋಡುವ. ನಲವತ್ತೆಂಟು, ನಲವತ್ತಾರು, ನಲವತ್ತೆರಡು, ನಲವತ್ತ್ಮೂರುವರೆ, ನಲವತ್ತಾರು, ನಲವತ್ತ್ನಾಲ್ಕೂವರೆ, ನಲವತ್ತೂವರೆ, ನಲವತ್ತಾರೂವರೆ, ನಲವತ್ತೇಳುವರೆ, ನಲವತ್ತೇಳು, ನಲವತ್ತೆಂಟು, ನಲವತ್ತೈದು, ನಲವತ್ತ್ಮೂರು, ನಲವತ್ತೊಂಬತ್ತು, ನಲವತ್ತ್ನಾಲ್ಕು, ನಲವತ್ತೈದು, ನಲವತ್ತ್ನಾಲ್ಕೂವರೆ, ನಲವತ್ತ್ಮೂರುವರೆ, ನಲವತ್ತಾರು, ನಲವತ್ತ ನಾಲ್ಕು, ನಲವತ್ತೆರಡೂವರೆ, ನಲವತ್ತಾರು, ನಲವತ್ತೇಳು, ಐವತ್ತು, ನಲವತ್ತೊಂದು, ನಲವತ್ತ್ಮೂರು, ನಲವತ್ತೊಂದೂವರೆ, ನಲವತ್ತ್ನಾಲ್ಕೂವರೆ, ನಲವತ್ತಾರೂವರೆ, ನಲವತ್ತೈದೂವರೆ, ನಲವತ್ತ ನಾಲ್ಕೂವರೆ, ನಲವತ್ತೈದು, ನಲವತ್ತ್ಮೂರುವರೆ, ನಲವತ್ತಾರು, ನಲವತ್ತೆಂಟು, ನಲವತ್ತಾರೂವರೆ, ನಲವತ್ತು, ನಲವತ್ತೇಳು, ನಲವತ್ತೆರಡೂವರೆ, ನಲವತ್ತೆರಡೂವರೆ, ನಲವತ್ತ ಆರು, ನಲವತ್ತೊಂದು, ನಲವತ್ತೆಂಟು, ನಲವತ್ತ್ಮೂರು, ನಲವತ್ತೈದು, ನಲವತ್ತ್ನಾಲ್ಕೂವರೆ, ನಲವತ್ತ ಮೂರು, ನಲವತ್ತ ಒಂದು, ನಲವತ್ತ್ಮೂರು, ನಲವತ್ತ ಐದು. ಓವರಾಲ್ ನೋಡೋದಾದರೆ ಫ್ರೆಂಡ್ಸ್, ನಲವತ್ತರ ಮೇಲೆ ಹಲವಾರು ಒಂದು ಇಪ್ಪತ್ತೈದು ಅಭ್ಯರ್ಥಿಗಳಷ್ಟು ಸ್ಕೋರ್ ಮಾಡಿದ್ದಾರೆ. ಬಟ್ ನಲವತ್ತ ಐದರ ಮೇಲೆ ಕಡಿಮೆ ಅಭ್ಯರ್ಥಿಗಳು ಒಂದು ಹತ್ತರಿಂದ ಹದಿನೈದು ಅಭ್ಯರ್ಥಿಗಳಷ್ಟೇ ಮಾಡಿದ್ದಾರೆ. ಇಪ್ಪತ್ತ ಎಂಟನೇ ತಾರೀಕಿನ ಸ್ಕೋರು ನೋಡುವ. ನಲವತ್ತ ಎರಡು, ನಲವತ್ತ್ನಾಲ್ಕೂವರೆ, ನಲವತ್ತ್ನಾಲ್ಕು, ನಲವತ್ತೆರಡು, ನಲವತ್ತಾರು, ನಲವತ್ತೆರಡು, ನಲವತ್ತೊಂದೂವರೆ, ನಲವತ್ತೈದೂವರೆ, ನಲವತ್ತೊಂದು, ನಲವತ್ತೊಂದೂವರೆ, ನಲವತ್ತೇಳು, ನಲವತ್ತ್ಮೂರು, ನಲವತ್ತೇಳುವರೆ, ನಲವತ್ತೆಂಟು, ನಲವತ್ತ್ಮೂರು, ಐವತ್ತು, ನಲವತ್ತ್ನಾಲ್ಕೂವರೆ, ನಲವತ್ತ್ಮೂರುವರೆ, ನಲವತ್ತೈದು, ನಲವತ್ತೈದು, ನಲವತ್ತ್ನಾಲ್ಕು, ನಲವತ್ತೈದೂವರೆ, ನಲವತ್ತೆರಡು, ನಲವತ್ತೆಂಟೂವರೆ, ನಲವತ್ತ್ಮೂರು, ನಲವತ್ತೂವರೆ, ನಲವತ್ತೊಂದೂವರೆ, ನಲವತ್ತೊಂದು, ನಲವತ್ತ್ನಾಲ್ಕು, ನಲವತ್ತೆಂಟು, ನಲವತ್ತೊಂದೂವರೆ, ನಲವತ್ತ ಒಂದೂವರೆ, ನಲವತ್ತೈದು, ನಲವತ್ತೈದೂವರೆ, ನಲವತ್ತೆಂಟು, ನಲವತ್ತೂವರೆ, ನಲವತ್ತ್ಮೂರು, ನಲವತ್ತೆರಡು, ನಲವತ್ತೊಂದೂವರೆ, ನಲವತ್ತೊಂದೂವರೆ, ನಲವತ್ತೆರಡೂವರೆ, ನಲವತ್ತ ನಾಲ್ಕು, ನಲವತ್ತೊಂದು, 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 ನಲವತ್ತ ಮೂರು, ನಲವತ್ತು. ಸೊ ಇಲ್ಲಿ ಕೂಡ ಅಷ್ಟು ಒಳ್ಳೆಯ ಸ್ಕೋರ್ ಬಂದಿಲ್ಲ. ಬಟ್ ನಲವತ್ತರ ಮೇಲೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಅಭ್ಯರ್ಥಿಗಳಷ್ಟು ಸ್ಕೋರ್ ಮಾಡಿದ್ದಾರೆ. ಇಪ್ಪತ್ತೊಂಬತ್ತನೇ ತಾರೀಕಿನ ಒಂದು ಸ್ಕೋರ್ ನೋಡುವ. ನಲವತ್ತೈದು, ನಲವತ್ತೊಂದು, ನಲವತ್ತೂವರೆ, ನಲವತ್ತ್ಮೂರುವರೆ, ನಲವತ್ತೆರಡೂವರೆ, ನಲವತ್ತ್ನಾಲ್ಕು, ನಲವತ್ತೈದು, ನಲವತ್ತೈದು, ನಲವತ್ತ್ನಾಲ್ಕೂವರೆ, ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತೇಳು, ನಲವತ್ತ್ಮೂರುವರೆ, ನಲವತ್ತೊಂಬತ್ತು, ನಲವತ್ತ್ನಾಲ್ಕು, ನಲವತ್ತೆರಡೂವರೆ, ನಲವತ್ತ್ನಾಲ್ಕು, ನಲವತ್ತೆಂಟು, ನಲವತ್ತೆಂಟು, ನಲವತ್ತ್ಮೂರುವರೆ, ನಲವತ್ತೇಳುವರೆ, ನಲವತ್ತೇಳು, ನಲವತ್ತೆಂಟು, ನಲವತ್ತೈದು, ನಲವತ್ತೆಂಟು, ನಲವತ್ತ್ನಾಲ್ಕೂವರೆ, ನಲವತ್ತೇಳು, ನಲವತ್ತಾರು, ನಲವತ್ತೈದೂವರೆ, ನಲವತ್ತಾರೂವರೆ, ನಲವತ್ತೆಂಟು, ನಲವತ್ತೇಳು, ನಲವತ್ತೈದೂವರೆ, ನಲವತ್ತೆರಡೂವರೆ, ನಲವತ್ತ್ಮೂರು, ನಲವತ್ತ ನಲವತ್ತ್ಮೂರುವರೆ, ನಲವತ್ತ್ನಾಲ್ಕು, ನಲವತ್ತೆರಡೂವರೆ, ನಲವತ್ತೇಳುವರೆ, ನಲವತ್ತೂವರೆ, ನಲವತ್ತ್ನಾಲ್ಕು, ಸಾರಿ, ನಲವತ್ತಾರೂವರೆ, ನಲವತ್ತೆರಡು, ನಲವತ್ತೊಂದೂವರೆ, ನಲವತ್ತೊಂದು, ನಲವತ್ತೊಂದು, ನಲವತ್ತೆರಡು, ನಲವತ್ತೈದು, ನಲವತ್ತ್ನಾಲ್ಕೂವರೆ, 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 ನಲವತ್ತೆಂಟು, ನಲವತ್ತು, ನಲವತ್ತು, ನಲವತ್ತೂವರೆ, ನಲವತ್ತ ಮೂರು. ಇಲ್ಲಿ ಕೂಡ ನಲವತ್ತರ ಮೇಲೆ ಒಂದು ಮೂವತ್ತು ಅಭ್ಯರ್ಥಿಗಳಷ್ಟು ಸ್ಕೋರ್ ಮಾಡಿದ್ದಾರೆ. ಬಟ್ ನಲವತ್ತೈದರ ಮೇಲೆ ಒಂದು ಹದಿನೈದು ಅಭ್ಯರ್ಥಿಗಳಷ್ಟೇ ಒಂದು ಸ್ಕೋರ್ ಮಾಡಿದ್ದಾರೆ. ಈಗ ನಾನು ಎಲ್ಲರ ಹುಮ್ನಾಬಾದ್ ಮತ್ತು ಹಾಸನ ಸೇರಿಸಿ ಇಲ್ಲಿಯವರೆಗೆ ಎಷ್ಟು ಅಭ್ಯರ್ಥಿಗಳು ನಲವತ್ತು ಪ್ಲಸ್, ನಲವತ್ತೈದು ಪ್ಲಸ್ ಮತ್ತು ನಲವತ್ತೇಳು ಪ್ಲಸ್ ಸ್ಕೋರ್ ಮಾಡಿದ್ದಾರೆ ಅಂತ ಮಾಹಿತಿಯನ್ನು ನೀಡುತ್ತೇನೆ. ಸೊ ಫ್ರೆಂಡ್ಸ್, ನಾನು ಹುಮ್ನಾಬಾದ್ ಮತ್ತು ಹಾಸನ ಇವತ್ತು ಇಪ್ಪತ್ತ ಒಂಬತ್ತನೇ ತಾರೀಕಿನವರೆಗಿನ ಒಂದು ಎಲ್ಲ ಮಾರ್ಕ್ಸ್ ಸ್ಕೋರನ್ನು ಕ್ಯಾಲ್ಕುಲೇಟ್ ಮಾಡಿದೆ. ಸೊ ಸಾರಿ, ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ, ಬಟ್ ನಾನು ಮಾಡಿದ ಒಂದು ಕ್ಯಾಲ್ಕುಲೇಷನ್ ಪ್ರಕಾರ ನಲವತ್ತರಿಂದ ನಲವತ್ತ ನಾಲ್ಕೂವರೆ ಹುಮ್ನಾಬಾದ್ ಮತ್ತು ಹಾಸನ ಸೇರಿಸಿ ಎರಡು ಸಾವಿರದ ಮೂರುನೂರ ತೊಂಬತ್ತ ಐದು ಅಭ್ಯರ್ಥಿಗಳು ನಲವತ್ತರಿಂದ ನಲವತ್ತ ನಾಲ್ಕೂವರೆ ಸ್ಕೋರ್ ಮಾಡಿದ್ದಾರೆ. ಅದೇ ರೀತಿ ನಲವತ್ತೈದರಿಂದ ನಲವತ್ತ ಆರೂವರೆ ಸ್ಕೋರ್ ಎಂಟುನೂರ ಇಪ್ಪತ್ತ ಐದು ಅಭ್ಯರ್ಥಿಗಳು ನಲವತ್ತೈದರಿಂದ ನಲವತ್ತ ಆರೂವರೆ ಸ್ಕೋರ್ ಮಾಡಿದ್ದಾರೆ ಫ್ರೆಂಡ್ಸ್. ಅದೇ ರೀತಿ ನಲವತ್ತೇಳರಿಂದ ಐವತ್ತು ಆರುನೂರ ತೊಂಬತ್ತ ನಾಲ್ಕು ಅಭ್ಯರ್ಥಿಗಳು ನಲವತ್ತೇಳರಿಂದ ಐವತ್ತಕ್ಕೆ ಐವತ್ತರವರೆಗೆ ಸ್ಕೋರ್ ಮಾಡಿದ್ದಾರೆ ಫ್ರೆಂಡ್ಸ್. ಇಲ್ಲಿಯ ಒಂದು ಸ್ಕೋರ್ ಪಟ್ಟಿ ನೋಡಿದಾಗ ನನಗೆ ಈ ಪ್ರಕಾರ ಒಂದು ನಾನು ಕ್ಯಾಲ್ಕುಲೇಟ್ ಮಾಡಿದ್ದೇನೆ ಫ್ರೆಂಡ್ಸ್. ಸೊ ನೆಕ್ಸ್ಟ್, ಸೊ ನೀವು ಕೂಡ ನೋಡಿ, ಈ ರೀತಿಯಾಗಿ ಎಲ್ಲರೂ ಕೂಡ ಕಮೆಂಟ್ ಮಾಡಿ ಕೇಳುತ್ತಾ ಇದ್ದೀರಿ. ಸೊ ಅದರ ಸಲುವಾಗಿ ನಾನು ಎಲ್ಲ ಹುಮ್ನಾಬಾದ್ ಮತ್ತು ಹಾಸನ ಸೇರಿಸಿ ಸ್ಕೋರನ್ನು ಚೆಕ್ ಮಾಡಿದಾಗ ಈ ರೀತಿಯ ನನಗೆ ಒಂದು ಎಷ್ಟು ಅಭ್ಯರ್ಥಿಗಳು ಸ್ಕೋರ್ ಮಾಡಿದ್ದಾರೆ ಅಂತ ನಿಮಗೆ ಮಾಹಿತಿಯನ್ನು ನಾನು ತಿಳಿಸಿಕೊಟ್ಟಿದ್ದೇನೆ. ಏನಾದರೂ ಡೌಟ್ ಇದ್ದರೆ ಫ್ರೆಂಡ್ಸ್, ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.